ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ವಸೂಲಿಗಿಳಿದಿದ್ದಾರೆ ಅಂತೇಳಿ ಇತ್ತೀಚೆಗೆ ನೀವೆಲ್ಲ ಗಮನಕ್ಕಿದೆ. ಬೆಂಗಳೂರಿನ ಯಾರವರು ನಿಂಗಣ್ಣ ಅಂತೇಳಿ, ಆಮೇಲೆ ಬೆಂಗಳೂರು ನಗರ ಎರಡನೇ SP ಆಗಿದ್ದಂತಹ ಶ್ರೀನಾಥ್ ಜೋಶಿ ಮತ್ತು ನಿಂಗಣ್ಣ ಅಂತೇಳಿ ಅವರು ಕಾಮನ್ ಆಗಿನೇ ಪಬ್ಲಿಕ್ ಆಗಿನೇ ವಸೂಲಿಗಳಿರುವಂಥದ್ದು ಸಾಮಾಜಿಕ ಮಾಧ್ಯಮಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಬಂದ ಕಾರಣಕ್ಕೋಸ್ಕರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದು ಜಾಗೃತಿ ಮೂಡಿಸಬೇಕು. ಲೋಕಾಯುಕ್ತ ಕಚೇರಿಯಲ್ಲಿ ಪಾರದರ್ಶಕ ಆಡಳಿತಕ್ಕೆ ಒಂದು ಮಾರ್ಗದರ್ಶನ ಮತ್ತು ಹೊಸ ಹೊಸ ಏನು ಎಲ್ಲ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ SP ಹಂತದಲ್ಲಿ ಅವರೆಲ್ಲರೂ ಕೂಡ ಮುಂದಿನ ತೀರ್ಮಾನಗಳಲ್ಲಿ ಅವರು ಆಗಿರ್ಬೋದು, ಅವ್ರ ಕೆಳಹಂತದ ಅಧಿಕಾರಿಗಳು ಒಂದು ಮಾರ್ಗಸೂಚಿ ಹೊರಡಿಸಿ ಬದಲಾವಣೆಯನ್ನು ಮಾಡುವಂಥದ್ದು, ಲೋಕಾಯುಕ್ತದ ಘನತೆ ಗೌರವವನ್ನ ಎತ್ತಿಡುವಂಥ ಕೆಲಸ ಆಗ್ಬೇಕನ್ನುವಂಥ ದೃಷ್ಟಿಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರತಿ ಜಿಲ್ಲೆಯಲ್ಲಿ ಕೂಡ SP ಕಚೇರಿ, ಲೋಕಾಯುಕ್ತ ಕಚೇರಿಗಳಿಗೆ ಭೇಟಿ ಕೊಟ್ಟು ಅವರಿಗೆ ಮನವಿ ಮಾಡುವಂಥದ್ದು, ಅದು ನಿಮ್ಮ ಮೂಲಕ ಮಾನ್ಯ ನ್ಯಾಯಮೂರ್ತಿ BS Patil ಏನಿದ್ದಾರೆ ಲೋಕಾಯುಕ್ತರು ಅವರಿಗೆ ಕಳಿಸುವಂಥದ್ದು ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ನಿಮಗೆ ಇವತ್ತು SP sir ಇದ್ರೆ ಅವ್ರಿಗೂ ಕೊಡೋಣ ಅಂತ ಬಂದಿದ್ವಿ, ಅವರು ಕಾರಣಾಂತರಗಳಿಲ್ಲ. ಆಮೇಲೆ ನೀವು ಇನ್ಸ್ಪೆಕ್ಟರ್ ಸರ್, ಹೌದು ಇನ್ಸ್ಪೆಕ್ಟರ್, ತಮ್ಮ ಹೆಸರು ಗೊತ್ತಾಗಲಿಲ್ಲ, ರಮೇಶ್ ಕಾಂಬ್ಳೆ. ಹಾಗಾಗಿ ನಾವೀಗ ನಮ್ದು ವಿಚಾರ ಏನಿದೆ ಈಗ ಲೈವ್ ಹೋಗ್ತಾ ಇದೆ ಅಂತ ಹೇಳಿದ್ನಲ್ಲ ಬಂಧುಗಳೇ, ಈ ತರ ನಾವು ಬಾಗಲಕೋಟೆ ಜಿಲ್ಲೆಗೆ ಬಂದಿದ್ದೀವಿ. ಇಷ್ಟೊತ್ತು ನಾನು ನಿಮ್ಮ ಜೊತೆ ಹೇಳಿದೆ, ಕರ್ನಾಟಕದಲ್ಲಿ ಇತ್ತೀಚೆಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಏನೋ ತಡಿಬೇಕನ್ನುವಂಥ ದೃಷ್ಟಿಯಿಂದನೇ ಕೆಲಸವನ್ನ ಮಾಡುವಂಥದ್ದು ಲೋಕಾಯುಕ್ತ. ಆ ಲೋಕಾಯುಕ್ತ ಕಚೇರಿಗೆ ಇವತ್ತು ಕಚೇರಿ ಬಂದಂಗೆ, ಸಾಮಾಜಿಕ ಜಾಲತಾಣದಲ್ಲಿ ನೋಡ್ದಂಗೆ, ನಾವು ಪತ್ರಿಕೆ ಮಾಧ್ಯಮಗಳಲ್ಲಿ ನೋಡ್ದಂಗೆ ಕಾಪಾಡಬೇಕಾದಂತ ಅಧಿಕಾರಿಗಳನ್ನೇ ಇವತ್ತು ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಹೊಸ ಅಧಿಕಾರಿಗಳ ಹತ್ರ, ಬೇರೆ ಬೇರೆ ಅಂಗಡಿ ಮುಂಗಟ್ಟುಗಳ ಹತ್ರ ಆ ದುಡ್ಡನ್ನ ಪಡೆಯುವಂಥದ್ದು ನಾವು ನೋಡಿದ್ದೀವಿ. ಬಹಳ ಸರ್ವಶ್ರೇಷ್ಠ ಸಂಸ್ಥೆ, ಅದಕ್ಕೆ ಒಂದು ಘನತೆ ಇದೆ, ಗೌರವ ಇದೆ. ಅದನ್ನ ಕಾಪಾಡುವಂತ ಸುಧಾರಣೆಗಳನ್ನ ಮಾಡ್ಕೋಬೇಕನ್ನುವಂಥ ದೃಷ್ಟಿಯಲ್ಲಿ ನಾವಿವತ್ತು ಏನೋ ಬದಲಾವಣೆ ಮಾಡ್ಬೇಕನ್ನುವಂಥ ಒಂದು, ನೀವು ಮುಂಚೆಯಲ್ಲಿ ಬೋರ್ಡ್ ಇದೆ, ಮಾನ್ಯ ಲೋಕಾಯುಕ್ತರ ಕಾರ್ಯಾಲಯ ಬಾಗಲಕೋಟೆ ಅಲ್ವಾ ಸರ್? ಅಲ್ಲಿ ಬಂದಿದ್ದೀವಿ. ಈಗ ವಿಷಯ ಏನಂತಂದ್ರೆ,
ತಮ್ಮ ಹೆಸರು ಹೇಳಿ ಸರ್, ತಮ್ಮ ಹೆಸರು?
ನಾನು ನೀವು ವಿಡಿಯೋ ಮಾಡ್ತಾ ಇದ್ದೀರಾ?
ಹೌದು.
ಓಕೆ, ತಾವು ಪಕ್ಷದ ರೈತ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ನಮ್ಮ ಜೊತೆಗೆ SC ST ಘಟಕದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಕುಮಾರ್ ಸರ್ ಅವರಿದ್ದಾರೆ, ಮತ್ತೆ ಜಿಲ್ಲಾಧ್ಯಕ್ಷರಾದಂಥ ಮುತ್ತು ಮರ್ನೂರ್ ಅವರಿದ್ದಾರೆ, ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಹೂಗ ಅವರಿದ್ದಾರೆ, ಮತ್ತೆ ನಮ್ಮ ಜಿಲ್ಲಾ ಸಮಿತಿ ಮತ್ತು ವಿವಿಧ ತಾಲೂಕು ಸಮಿತಿ ಎಲ್ಲ.
ಪಕ್ಷದ ವತಿಯಿಂದ ಮಾನ್ಯ ನ್ಯಾಯಮೂರ್ತಿ ಬಿ.ಎಸ್. ಪಾಟೀಲರು, ಮಾನ್ಯ ಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಿಗೆ ಮತ್ತು ಇವರ ಪ್ರತಿಗಳನ್ನು ಕೂಡ ನಾವು ಮಾನ್ಯ ಕೆ.ಎನ್. ಫಣೀಂದ್ರ, ಮಾನ್ಯ ಲೋಕಾಯುಕ್ತ ಉಪಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು, ಇನ್ನೊಂದು ನ್ಯಾಯಮೂರ್ತಿ ಬಿ ವೀರಪ್ಪ ಅವರು, ಮಾನ್ಯ ಉಪಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಿಗೆ ಕಳಿಸ್ತಾ ಇದ್ದೀವಿ. ಮಾನ್ಯ ಇನ್ಸ್ಪೆಕ್ಟರ್ ಮೂಲಕ, ಅಂದರೆ SP ಇದ್ದರೆ ಅವರು ಮೂಲಕ ಕಳಿಸ್ತಾ ಇದ್ದೀವಿ. ಅಂದರೆ ಸುಲಿಗೆಕೋರರು ಲೋಕಾಯುಕ್ತ ಸಂಸ್ಥೆಯಲ್ಲಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿರುವ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಸಂಸ್ಥೆಯಲ್ಲಿಯ ಅದಕ್ಷತೆ ಮತ್ತು ಭ್ರಷ್ಟಾಚಾರ ಹಾಗೂ ಲೋಕಾಯುಕ್ತ ಸಂಸ್ಥೆಯಲ್ಲಿ ಈ ಕೂಡಲೇ ಅಗತ್ಯವಾಗಿ ಆಗಬೇಕಾ ವಿವರಣೆ ನೋಡೋದಾದ್ರೆ 1999-2000 ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ 2013ರಲ್ಲಿ ರಾಜ್ಯ ಕೊಳ್ಳದೆ ಮಗನ ಮತ್ತವರ ಸಹವರ್ತಿಗಳ ಸುಲಿಗೆ ಕಾರ್ಯಕ್ರಮಕ್ಕೆ ತಮ್ಮ ಕಚೇರಿಯನ್ನೇ ಅಡ್ಡವಾಗಿ ಮಾಡಿಕೊಳ್ಳಲು ಬಿಟ್ಟಿದ್ರು ಎನ್ನುವುದು ಆತನ ಮೇಲಿರುವ ಗಂಭೀರ ಆರೋಪ. ಆದರೆ ಈಗಿನ ಬೆಂಗಳೂರು ನಗರ ಜಿಲ್ಲೆಯ ಲೋಕಾಯುಕ್ತ SP ಆಗಿದ್ದ, ಸಾರಿ ಈಗಿನಲ್ಲ ಆಗಿನ ಬೆಂಗಳೂರು ನಗರ ಜಿಲ್ಲೆಯ ಲೋಕಾಯುಕ್ತ SP ಆಗಿದ್ದ ಸೋನಿಯಾ ನಾರಂಗ್ರವರು ಈ ವಿಚಾರವಾಗಿ ತಮ್ಮ ಸಂಸ್ಥೆಯ ಪೊಲೀಸ್ ಮುಖ್ಯಸ್ಥರಿಗೆ ಬರೆದ ಪತ್ರ ಮಾಧ್ಯಮದಲ್ಲಿ ಸೋರಿಕೆಯಾಗಿದೆ, ಮಾಧ್ಯಮಗಳಲ್ಲಿ ಸೋರಿಕೆಯಾಗಿದೆ. ಆಗ ಇಡೀ ಹಗರಣವೇ ಬಯಲಾಯಿತು. ತದನಂತರ ಭ್ರಷ್ಟ ಲೋಕಾಯುಕ್ತ ಭಾಸ್ಕರ್ ರಾವ್ ವಿರುದ್ಧ ಮತ್ತು ಲೋಕಾಯುಕ್ತ ಸಂಸ್ಥೆಯ ಭ್ರಷ್ಟಾಚಾರದ ವಿರುದ್ಧ ಬಹಳ ದೊಡ್ಡ ಮಟ್ಟದ ಲೋಕಾಯುಕ್ತದ ಭ್ರಷ್ಟರ ವಿರುದ್ಧ ಆಗ ದಾಖಲಾದ ದೂರುಗಳು ಈಗಲೂ ನ್ಯಾಯಾಲಯದಲ್ಲಿ ಕುಂಟುತ್ತಾ ತೆವಳುತ್ತಾ ಸಾಗುತ್ತಿವೆ ಮತ್ತು ಭ್ರಷ್ಟರು ಈಗಲೂ ರಾಜಾರೋಷವಾಗಿ ಬದುಕುತ್ತಿದ್ದಾರೆ ಎನ್ನುವುದು ನಮ್ಮ ಒಟ್ಟಾರೆ ವ್ಯವಸ್ಥೆ ಯಾವ ಮಟ್ಟಕ್ಕೆ ಭ್ರಷ್ಟರಿಗೆ ಬೆಂಬಲವಾಗಿದೆ ಎನ್ನುವುದಕ್ಕೆ ಜ್ವಲಂತ ಸಾಕ್ಷಿ. ಲೋಕಾಯುಕ್ತ ಸಂಸ್ಥೆಯ ಭ್ರಷ್ಟಾಚಾರದ ಆ ಸಂದರ್ಭವನ್ನ ದುರ್ಬಳಕೆ ಮಾಡಿಕೊಂಡ ಆಗಿನ ಮುಖ್ಯಮಂತ್ರಿಯಾಗಿದ್ದ ಮತ್ತು ಈಗಿನ ಅಂದ್ರೆ ಹಾಲಿ ಮುಖ್ಯಮಂತ್ರಿಯೂ ಆಗಿರುವಂತ ಸಿದ್ದರಾಮಯ್ಯನವರು ಉದ್ದೇಶಪೂರ್ವಕವಾಗಿ ಲೋಕಾಯುಕ್ತ ಸಂಸ್ಥೆಯನ್ನ ದುರ್ಬಲಗೊಳಿಸಿ ACB anti corruption bureau ಎನ್ನುವಂತಹ ಹಲ್ಲಿಲ್ಲದ ಹಾವನ್ನ ಸೃಷ್ಟಿಸಿ ಅಥವಾ ಸ್ಥಾಪಿಸಿ ತಮ್ಮ ಸರ್ಕಾರದ ಭ್ರಷ್ಟಾಚಾರದ ಹಣವನ್ನ ಮುಚ್ಚಿ ಹಾಕಿಕೊಂಡಿದ್ದು ಸರ್ವ ವಿದಿತ. ತದನಂತರ SR Hiremath ಮತ್ತಿತರ ಹಲವಾರು ವರ್ಷಗಳ ಸುದೀರ್ಘ ಕಾನೂನುಗಳ ಹೋರಾಟದ ಕಾರಣದಿಂದಾಗಿ ಮತ್ತೆ KRS ಪಕ್ಷವು ಕೂಡ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇದರ ವಿರುದ್ಧ ACBಯನ್ನು ರದ್ದುಗೊಳಿಸಬೇಕಂತೇಳಿ ಹೋರಾಟವನ್ನು ಕೂಡ ಮಾಡಿತ್ತು. ಕರ್ನಾಟಕ ಉಚ್ಚ ನ್ಯಾಯಾಲಯವು ಸಿದ್ದರಾಮಯ್ಯ ಸ್ಥಾಪಿಸಿದ್ದ ನಾಮಕಾವಸ್ಥೆ ಅಲ್ಲಿಲ್ಲದ ಭ್ರಷ್ಟಾಚಾರ ನಿಗ್ರಹ ದಳವನ್ನು ರದ್ದುಪಡಿಸಿ 2022ರ ಆಗಸ್ಟ್ನಲ್ಲಿ ಲೋಕಾಯುಕ್ತ ಸಂಸ್ಥೆಗೆ ಅದರ ಹಿಂದಿನ ಸ್ವಾಯತ್ತತೆ ಮತ್ತು ಕಾರ್ಯವ್ಯಾಪ್ತಿಯನ್ನು ನಿಗದಿಪಡಿಸಿ ಪುನರ್ ಸ್ಥಾಪನೆ ಮಾಡಿತು. ಆದರೆ ದುರದೃಷ್ಟವಶಾತ್ ಲೋಕಾಯುಕ್ತ ಸಂಸ್ಥೆಯ ಕುರಿತು ರಾಜ್ಯದ ಜನರಲ್ಲಿ ಈಗಲೂ ಸಂಶಯದ ಮಿಶ್ರ ಭಾವಗಳು ಮುಂದುವರಿಯುತ್ತಿವೆ. ರಾಜ್ಯಾದ್ಯಂತ ಜನಸಾಮಾನ್ಯರಲ್ಲಿ ಲೋಕಾಯುಕ್ತ ಸಂಸ್ಥೆಯ ಬಗ್ಗೆ ಇರುವ ಗಂಭೀರ ಆರೋಪ ಏನಂದ್ರೆ, ಲೋಕಾಯುಕ್ತಕ್ಕೆ ದೂರು ಕೊಟ್ಟರೆ ಅದು ಅವರಿಗೆ ಗಿರಾಕಿಗಳನ್ನು ಹಿಡಿದು ಕೊಟ್ಟಂತೆ. ಇದು ಜನಸಾಮಾನ್ಯರ ಅಭಿಪ್ರಾಯ. ಲೋಕಾಯುಕ್ತಕ್ಕೆ ದೂರು ಕೊಟ್ಟರೆ ಅದು ಅವರಿಗೆ, ಅಂದ್ರೆ ಅಧಿಕಾರಿಗಳಿಗೆ ಗಿರಾಕಿಗಳನ್ನ ಹುಡುಕಿ ಕೊಟ್ಟಂತೆ ಅನ್ನುವಂಥ ಅಭಿಪ್ರಾಯ ಇರುವುದರಾಗಿ, ಹೀಗೆ ತಾಜಾ ಉದಾಹರಣೆ ಎಂದರೆ ಬೆಂಗಳೂರು ನಗರದ ಎರಡನೇ SP ಆಗಿದ್ದಂತಹ ಶ್ರೀನಾಥ್ ಜೋಶಿ ಮತ್ತು ಆತನ ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ನಿಂಗಪ್ಪ ಎನ್ನುವಂತ ಮಾಜಿ ಪೊಲೀಸ್ ಮಾಡಿದ್ದಾರೆ ಎನ್ನುವ ಮಹಾ ಸುಲಿಗೆ ಅಭಿಯಾನ ರಾಜ್ಯದ ನೂರಾರು ಸರ್ಕಾರಿ ಅಧಿಕಾರಿಗಳನ್ನ ಈ ನಿಂಗಪ್ಪನ ಮೂಲಕ ಲೋಕಾಯುಕ್ತದ ಉನ್ನತ ಅಧಿಕಾರಿಗಳು ಎದುರಿಸಿ ಭತ್ತಾ ವಸೂಲಿ ಮಾಡುತ್ತಿದ್ದರು ಎಂದು ಲೋಕಾಯುಕ್ತದ ಮೂಲಗಳನ್ನು ಆಧರಿಸಿದ ಮಾಧ್ಯಮ ವರದಿಗಳು ಇತ್ತೀಚೆಗೆ ಹೇಳುತ್ತಿವೆ. ಹಾಗಾಗಿ ಇದು ಕೇವಲ ಬೆಂಗಳೂರಿನ ಒಂದೇ ಕಡೆ ಆಗುತ್ತಿರುವುದಂತಲ್ಲ, ಜಿಲ್ಲಾ ಮಟ್ಟದ ಲೋಕಾಯುಕ್ತ ಕಚೇರಿಯಲ್ಲಿಯೂ ಇದೇ ಪರಿಸ್ಥಿತಿ ಇದೆ ಎಂದು ಜನರು ಆರೋಪ ಮಾಡಿದ್ದಾರೆ. ಭ್ರಷ್ಟ ಅಧಿಕಾರಿಯೊಬ್ಬ ಲಂಚ ಕೇಳುತ್ತಿದ್ದಾನೆ ಎಂದು ಲೋಕಾಯುಕ್ತಕ್ಕೆ ದೂರು ಒಯ್ದರೆ ಕೆಲವು ಭ್ರಷ್ಟ ಲೋಕಾಯುಕ್ತ ಅಧಿಕಾರಿಗಳು ಲಂಚಕೋರನಿಗೆ ಮಾಹಿತಿ ನೀಡಿ ಅವನು ಬಚ ಮಾಧ್ಯಮಗಳಲ್ಲಿ ಜನರೇ ಹೇಳುವುದು ಸರ್ವೇ ಸಾಮಾನ್ಯವಾಗಿದೆ. ಅದೇ ರೀತಿಯಲ್ಲಿ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ ಲೋಪದ ವಿಚಾರವಾಗಿ ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದರೆ ಅದನ್ನು ಸರಿಯಾಗಿ ವಿಚಾರಣೆ ಮಾಡದೆ ತನ್ನ ಲೋಪವನ್ನು ಸಮರ್ಥಿಸಿಕೊಂಡು ಸರ್ಕಾರಿ ಅಧಿಕಾರಿ ಕೊಡುವ ಸಮರ್ಥನೆ ಉತ್ತರವನ್ನೇ ಸತ್ಯವೆಂದು ತನಿಖೆ ಅಥವಾ ವಿಚಾರಣೆ ನಡೆಸದೆ ಅಂತಹ ಪ್ರಕರಣಗಳನ್ನು ಮುಚ್ಚಿ ಹಾಕಲಾಗುತ್ತಿದೆ ಎನ್ನುವಂತಹ ಆರೋಪಗಳು ಕೇಳಿ ಬರುತ್ತಿವೆ. ಈ ಹಿನ್ನೆಲೆಯಲ್ಲಿ ಇಡೀ ಲೋಕಾಯುಕ್ತ ಸಂಸ್ಥೆಯು ಶುದ್ಧೀಕರಣವಾಗಬೇಕಾದದ್ದು ಇಂದಿನ ಜರೂರು. But must also be seen to be done ಎನ್ನುವಂಥ ಮಾತಿನಂತೆ ಲೋಕಾಯುಕ್ತದಲ್ಲಿ ದಕ್ಷತೆ ಮತ್ತು ಪಾರದರ್ಶಕತೆ ಬರಬೇಕು ಹಾಗೂ ಲೋಕಾಯುಕ್ತದ ಉತ್ತಮ ಕಾರ್ಯಗಳು ಜನರಿಗೆ ಕಾಣಬೇಕು. ತಮ್ಮ ಹಿಂದಿನ ಸಹೋದ್ಯೋಗಿಗಳ ಅಥವಾ ಅವರ ಹಿರಿಯ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡುವ ಮತ್ತು ದಾಳಿ ಮಾಡುವ ಯಾವುದೇ ಧೈರ್ಯ ಸ್ಥೈರ್ಯ ಇಲ್ಲ ಎನ್ನುವುದು ಎದ್ದು ಕಾಣಿಸುತ್ತಿದೆ. ಇದಕ್ಕೆ ಉದಾಹರಣೆಯಾಗಿ ಅನೇಕ ಪೊಲೀಸ್ ಅಧಿಕಾರಿಗಳು ಲೋಕಾಯುಕ್ತ ದಾಳಿಯಲ್ಲಿ ತಪ್ಪಿಸಿಕೊಂಡು ಹೋಗಿರುವುದು ಸೇರಿದಂತೆ ಅವರ ಮೇಲಿನ ಪ್ರಕರಣಗಳು ಕಾಣಬಹುದು. ಹಾಗಾಗಿ ಲೋಕಾಯುಕ್ತಕ್ಕೆ ಪ್ರಾಮಾಣಿಕ ಅಧಿಕಾರಿಗಳನ್ನು ನಿಯೋಜಿಸಬೇಕು. ಭ್ರಷ್ಟ ಅಧಿಕಾರಿಗಳ ಮೇಲೆ ದಾಳಿ ಮಾಡುವ ಅಥವಾ ಕ್ರಮ ಜರುಗಿಸುವ ಪ್ರಾಮಾಣಿಕ ಅಧಿಕಾರಿಗಳನ್ನ ಭ್ರಷ್ಟ ಮತ್ತು ಪ್ರಭಾವಿಗಳಿಂದ ರಕ್ಷಿಸಬೇಕು ಮತ್ತು ಲೋಕಾಯುಕ್ತವು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಏನೆಲ್ಲ ಸುಧಾರಣೆಗಳನ್ನ ಸಂಸ್ಥೆಯಲ್ಲಿ ತರಬೇಕಿದೆಯೋ ಅವೆಲ್ಲವನ್ನು ಈ ಕೂಡಲೇ ಈ ಮೂಲಕ ಮಾನ್ಯ ಲೋಕಾಯುಕ್ತರಲ್ಲಿ ಮನವಿ ಮಾಡುತ್ತಿದ್ದೇವೆ. ಇದನ್ನು ಖಾತ್ರಿಯಾಗಿ ಮಾಡಿದರೆ ಮಾತ್ರ ಲೋಕಾಯುಕ್ತ ಸಂಸ್ಥೆಯ ಘನತೆ ಹೆಚ್ಚುತ್ತದೆ ಹಾಗೂ ರಾಜ್ಯದ ಜನತೆಗೆ ದಕ್ಷ, ಪ್ರಾಮಾಣಿಕ, ಜನಪರ ಆಡಳಿತ ನೀಡುವ ನಿಟ್ಟಿನಲ್ಲಿ ಅದರ ಪಾತ್ರವನ್ನ ನಿಭಾಯಿಸಿದಂತಾಗುತ್ತದೆ ಎನ್ನುವುದು ನಮ್ಮ ಸ್ಪಷ್ಟ ಅಭಿಪ್ರಾಯವಾಗಿದೆ ಎನ್ನುವಂತ ಪ್ರಸ್ತಾಪಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ನಮ್ಮ ಪಕ್ಷದ ಮುಖಂಡರು, ರಾಜ್ಯ ಸಮಿತಿಯವರು, ಜಿಲ್ಲಾ ಸಮಿತಿಯವರು, ಅವರಿವರು ಎನ್ನದೇ ಎಲ್ಲರ ಇಲ್ಲೇನು ಕಾಣ್ತಾ ಇದೀವಿ ಎಲ್ಲರ ನೇತೃತ್ವದಲ್ಲಿ ಮಾನ್ಯ ಬಾಗಲಕೋಟೆ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಈ ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಸರ್ ಇದಕ್ಕೆ ತಾವು ಮೇಲಿನ ಇನ್ನೂ ಸ್ವಲ್ಪ ಆಗಲ್ಲ.
ಅಡ್ಡ ಹಿಡಿದು ಫೋಟೋ ಫೋಟೋ ಅಡ್ಡ.
ಬರ್ತಾರೆ, ಎಲ್ಲರೂ ಬರ್ತಾರೆ ಏನ್ರಿ? ನಾವೆಲ್ಲ ಒಂದು ಒಳ್ಳೆ ವ್ಯವಸ್ಥೆ ಕಟ್ಟಕ್ ಬಡದಾಡ್ತಾ ಇದೀವಿ.
ಏ ಹೊಡಿಪ ಅಂತ ಮುಂದ್ ಮುಂದ್ ಹೊಡಿ,
ನಮ್ಮವರು ಫೋಟೋ ತೆಗಿತಾ ಇದಾರ? ಫೋಟೋ ವಿಡಿಯೋ.
ಮುಂದ್ ಹೊಡಿ ಅಂತ.
ಪೊಲೀಸ್ ಉಪಾಧೀಕ್ಷಕರ ಕಚೇರಿ ಹಾಗೂ ಪೊಲೀಸ್ ನಿರೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಠಾಣೆ ಬಾಗಲಕೋಟೆಗೆ ನಾವು ನಮ್ಮ ಸಂತೋಷ್ ಸಾರು, ನಾನು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಎಲ್ಲರೂ ಒಂದು ಮನವಿ ಪತ್ರವನ್ನ ಮಾಡಿದ್ದೀವಿ. ನಮ್ಮ ಉದ್ದೇಶ, ನಮ್ಮ ಒಂದು ಕಲ್ಪನೆ, ನಮ್ಮ ಒಂದು ನಿರ್ದಿಷ್ಟವಾದಂತ ಒಂದು ವಿಚಾರ ಏನಂತಂದ್ರೆ, ನಮ್ಮೆಲ್ಲರನ್ನ ರಕ್ಷಿಸುವಂತ, ಎಲ್ಲ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತಹ, ಎಲ್ಲಾದ್ರೂ ಭ್ರಷ್ಟಾಚಾರ ನಡೆದ್ರೆ, ದಬ್ಬಾಳಿಕೆ ಸಾರಿ ಲಂಚ ನಡೆದ್ರೆ ಅವ್ರ ಮೇಲೆ ರೈಡ್ ಮಾಡುವಂತ, ಅವರಿಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವಂತ ಅಧಿಕಾರ ಶಕ್ತಿ ಇರುವಂತ ಲೋಕಾಯುಕ್ತದಲ್ಲಿನೇ ಏನಾದ್ರೂ ಭ್ರಷ್ಟಾಚಾರ ಆದ್ರೆ ಅಥವಾ ಅಧಿಕಾರಿಗಳನ್ನೇ ನಿರ್ಲಕ್ಷ್ಯತನ ತೋರಿದ್ರೆ ಅಥವಾ ಏನೋ ಈಗ ಕಳ್ಳನನ್ನೇ ಈ ಇಲಾಖೆಯವರು ರಕ್ಷಣೆ ಮಾಡಿದ್ರೆ ಸಾರ್ವಜನಿಕರಿಗೆ ಸಿಗಬೇಕಾದಂತ ನ್ಯಾಯ ಮತ್ತೆ ಆ ಭ್ರಷ್ಟಾಚಾರ ತಡಿಲಿಕ್ಕೆ ವಿಫಲವಾಗುವಂತ ಸಂದರ್ಭವನ್ನ ನಾವು ಮನಗಂಡಿರೋದ್ರಿಂದ ಇವತ್ತು ಮಾನ್ಯ ಬಾಗಲಕೋಟೆ ಜಿಲ್ಲಾಧಿಕಾರಿ ಯಾರು ಇನ್ಸ್ಪೆಕ್ಟರ್ ರಮೇಶ್ ಕಾಂಬ್ಳೆ ಅವರು ಇನ್ಸ್ಪೆಕ್ಟರ್ ಅವರು, SP ಅವರು ಇರಲಿಲ್ಲ, ಆ ಕಾರಣಕ್ಕಾಗಿ ಅವ್ರ ಮುಖಾಂತರ ಮಾಡ್ತಾ ಇದ್ದೀವಿ. ಇಷ್ಟು ವಿಚಾರ ಬಂಧುಗಳೇ, ಇದು ಕೇವಲ ಬಾಗಲಕೋಟೆ ಜಿಲ್ಲೆಯಿಂದ ಮಾತ್ರ ನಡೀತಾ ಇಲ್ಲ, ರಾಜ್ಯದ 31 ಜಿಲ್ಲಾ ಕೇಂದ್ರಗಳಿಂದ ಕೂಡ KRS ಪಕ್ಷದ ವತಿಯಿಂದ ಈ ತರ ಮನವಿ ಪತ್ರವನ್ನ ಮಾಡಿ ಮಾನ್ಯ ಲೋಕಾಯುಕ್ತರಿಗೆ ಕಳಿಸುವಂತದ್ದು ಮತ್ತೆ ಸುಧಾರಣೆ ಮಾಡುವಂತ ಹಕ್ಕೊತ್ತಾಯವನ್ನ ಈ ಮೂಲಕ ಮಾಡ್ತಾ ಇದ್ದೀವಿ. ಇದು ಇಂಥ ವ್ಯವಸ್ಥೆಯನ್ನ ಸರಿಪಡಿಸಬೇಕು, ಇಂಥ ವ್ಯವಸ್ಥೆಯನ್ನ ತರಬೇಕಂತ ಹೇಳಿ ಇವತ್ತು ರಾಜ್ಯದಲ್ಲಿ ಯಾವ್ದಾದ್ರು ಒಂದು ಪಕ್ಷ, ರಾಜಕೀಯ ಪಕ್ಷ ಮಾಡ್ತಾ ಇದ್ರೆ ಅದು ಕೇವಲ KRS ಪಕ್ಷ ಮಾತ್ರ. ಎಲ್ಲರೂ ಕೂಡ ಇವತ್ತು ಲೋಕಾಯುಕ್ತರ ಅಧಿಕಾರಿಗಳನ್ನೇ, ಅಲ್ಲಿರ್ತಕ್ಕಂಥ ಕೆಲಸ ಮಾಡುವಂತ ಸಿಬ್ಬಂದಿಗಳನ್ನೇ ಬಲೆಗೆ ಬೀಳಿಸ್ಕೊಂಡು ಏನಾದ್ರೂ ಇನ್ಫಾರ್ಮೇಶನ್ ಬಂದ್ರೆ, ಉದಾಹರಣೆಗೆ ನಾನು ಕಳ್ತನ ಮಾಡಿದ್ದೀನಿ, ನನ್ನ ಮೇಲೆ ಯಾರು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದಾರಂತೆ ಅಂದ್ರೆ ಅವರ ಅಧಿಕಾರದ ಪವರ್ ಅನ್ನ, ಅವ್ರೇನು ರಾಜಕೀಯ ಪ್ರಭಾವವನ್ನ, ತೋಳುಬಲದ ಪ್ರಭಾವವನ್ನು ಬಳಸಿಕೊಂಡು ನಾನೇನಾದ್ರೂ ಕಳ್ತನ ಮಾಡಿದ್ರೆ ನನ್ನ ಮೇಲೆ ರೈಡ್ ಆಗದೆ ಇರುವಂತದ್ದು. ಒಂದ್ ವೇಳೆ ರೈಡ್ ಮಾಡಕ್ ಬಂದುವಾಗ ನಾನು ನಿಮಗೆ ಇವತ್ತು ಬರ್ತಾ ಇದ್ದೀನಿ ಅಥವಾ ನಾಳೆ ಬರ್ತಾ ಇದ್ದೀನಿ, ನೀವು ತಪ್ಪಿಸ್ಕೊಳ್ಳಿ, ನಿಮ್ಮಲ್ಲಿರ್ತಕ್ಕಂಥ ಅಕ್ರಮ ಹಣವನ್ನ ಬೇರೆ ಕಡೆ ಏನೋ ಟ್ರಾನ್ಸ್ಫರ್ ಮಾಡಿ, ಈ ತರದ ಸುಳಿವುಗಳನ್ನ ಕೊಟ್ಟು ಭ್ರಷ್ಟಾಚಾರಿಗಳನ್ನ, ಲಂಚ ಕೋರರನ್ನ ಉಳಿಸುವಂತ, ಅವರಿಗೆ ರಕ್ಷಣೆ ಕೊಡುವಂತ ಕೆಲಸವನ್ನ ಲೋಕಾಯುಕ್ತದ ಕಚೇರಿನೇ ಮಾಡ್ತಾ ಇದೆ, ಕಚೇರಿ ಅಧಿಕಾರಿಗಳನ್ನೇ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನೂ ಮುಂದುವರೆದು ಮೊನ್ನೆ ನಿನ್ನೆ 2-3 ದಿನಗಳ ಹಿಂದೆ ನೋಡಿರ್ಬೋದು, ಏನೋ ಎಸ್ ಪಿನೇ, ಬೆಂಗಳೂರಿನ ಉಪ ಲೋಕಾಯುಕ್ತನೇ, ಏನಂತ ಹೆಸರು, ಜೋಶಿ, ಯಾರು ಜೋಶಿ, ಏನೋ ಅವ್ನ್ ಜೋಶಿ, ಅದು ನನಗೆ ಹೆಸರು ಬರ್ತಾ ಇಲ್ಲ. ಆ ಜೋಶಿನೇ ಹಪ್ತ ವಸೂಲಿ ಮಾಡ್ದಂಗೆ, ಏ ದುಡ್ಡು ಕೊಡು, ದುಡ್ಡು ಕೊಡು, ಏ ದುಡ್ಡು ಕೊಡು, ದುಡ್ಡು ಕೊಡು. ಆಮೇಲೆ ಅತ್ತಗ ಒಬ್ಬ ಮಾಜಿ ಪೊಲೀಸನ್ನ ಇಟ್ಕೊಂಡು, ಅವನಿಗೆ ಏನಂತಾರೆ PA ತರ ಇಟ್ಕೊಂಡು ಅವನು ವಸೂಲಿ ಮಾಡೋದು, ಅವನ ಕಡೆಯಿಂದ ವಸೂಲಿ ಮಾಡುವಂತ ಮಾನ್ಯ SP ಅವನ ಘನತೆ ಏನೋ, ಗೌರವ ಏನೋ, ಅವನ ಶಕ್ತಿ ಏನೋ, ಅವನ ಅಧಿಕಾರದ ವ್ಯಾಪ್ತಿ ಏನೋ, ಮಾಮೂಲು ವಸೂಲಿ ಮಾಡ್ತಾ ಇದ್ದಾನಂತಂದ್ರೆ ಇವ್ರು ಎಷ್ಟು ಮಟ್ಟದ ಕೀಳು ಮಟ್ಟದ ಆಡಳಿತವನ್ನ ಕಾಣ್ತಾ ಇದ್ದಾರೆ. ಜನರಿಗೆ ರಕ್ಷಣೆ ಕೊಡುವಂತವ್ರು, ಜನರಿಗೆ ನ್ಯಾಯ ಕೊಡುವಂತವ್ರು, ಸರ್ಕಾರದ ನೀತಿ ನಿಯಮಗಳನ್ನ ಕಾಪಾಡುವಂತವ್ರು ಈ ತರದ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಬಾಗಲಕೋಟೆಯಲ್ಲಿ ಕೂಡ ನೂರಾರು ಜನ ಇದ್ದಾರೆ. ಇದು ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಲ್ಲಿ ಕೂಡ ಈ ಕಚೇರಿಯಲ್ಲಿ ಕೂಡ ಭ್ರಷ್ಟ ಅಧಿಕಾರಿಗಳು ಕೂಡ ಇದ್ದಾರೆ. ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ಎಚ್ಚರಿಕೆ ಈ ಮೂಲಕ KRS ಪಕ್ಷದ ವತಿಯಿಂದ ಮಾಡ್ತಾ ಇದ್ದೀವಿ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಕೊನೆಯದಾಗಿ ಒಂದೆರಡು ವಿಷಯನ
ನೀವು ನೋಡಿರ್ಬೋದು, ಇವತ್ತ ತಾನೇ ನಮ್ಮ ಎಲ್ಲ ಏನು ನಮ್ಮ ರಾಜ್ಯ ಸಮಿತಿಯರಾಗಿರ್ಬೋದು ಹಾಗೂ ಬಾಗಲಕೋಟೆ ಜಿಲ್ಲೆಯವರು ಕೂಡ ಈ ಲೋಕಾಯುಕ್ತ ಒಂದು ಕಚೇರಿಗೆ ಒಂದು ಮನವಿಯನ್ನ ನಾವೀಗ ಸಲ್ಲಿಸಿದ್ದೀವಿ. ಯಾಕಂದ್ರೆ ಲೋಕಾಯುಕ್ತ ಅಂದ್ರೆ ಒಂದು ಉತ್ತಮವಾದ ಘನತೆ ಇರುವಂತ ಒಂದು ಇಲಾಖೆ ಅಂತಾನೆ ಹೇಳ್ಬೋದು. ಭ್ರಷ್ಟರನ್ನ ಏನೋ ಲಂಚ ಕೊಟ್ಟಿರ್ತಾರಲ್ಲ, ಅವನ್ನ ಹಿಡಿಯುವಂತ ಕೆಲಸವನ್ನ ಲೋಕಾಯುಕ್ತರು ಮಾಡ್ತಾರೆ. ಅವರೇ ಅದೇನೋ ಒಂಥರ ಬೇಲಿನೇದ್ದು ಹೊಲ ಮೇದಂಗೆ ಆಗುತ್ತೆ, ಆ ತರ ಆಗಿದೆ ಈಗಿನ ಒಂದು ಪರಿಸ್ಥಿತಿ. ಅದಕ್ಕೆ ಇದ್ರ ಬಗ್ಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ 31 ಜಿಲ್ಲೆಗಳಲ್ಲಿ ಏನ್ ಲೋಕಾಯುಕ್ತ ಕಚೇರಿ ಇರ್ತೋ ಅಲ್ಲಿ ಹೋಗಿ ಮನವಿಯನ್ನ ಕೊಟ್ಟು ಅಲ್ಲಿ ಏನ್ ಭ್ರಷ್ಟಾಚಾರ ಲೋಕಾಯುಕ್ತದಲ್ಲಿರುವಂತ ಅವರೇ ಭ್ರಷ್ಟರನ್ನ ಸರಿಪಡಿಸುವಂತ ಕೆಲಸವನ್ನ ಈಗ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ. ಈ ಒಂದು ಅಭಿಯಾನಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕರ್ನಾಟಕ, ನಮ್ಮ ಬಾಗಲಕೋಟೆ ಎಲ್ಲ ಜಿಲ್ಲಾ ಸೈನಿಕರು ಹಾಗೂ ನಮ್ಮ ವಿಶೇಷವಾಗಿ ನಮ್ಮ ಸಂತೋಷ್ ಸರ್ ಅವರು ಕೂಡ ಈ ಒಂದು ಮನವಿ ಪತ್ರ ಕೊಡಕ್ಕೆ ಅವರು ಆಗಮಿಸಿದ್ರು. ಇನ್ನು ಮುಂದಾದ್ರೂ ಈ ಒಂದು ವ್ಯವಸ್ಥೆ ಬದಲಾಗಬೇಕಂತ ಇವರಲ್ಲಿ ಕೇಳ್ಕೊತಾ ಇದ್ವಿ. ಎಲ್ಲಿವರೆಗೂ ವ್ಯವಸ್ಥೆ ಬದಲಾಗಲು ಅಲ್ಲಿವರೆಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಹೋರಾಟವನ್ನ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿಗೆ ಈ ಒಂದು ನಮ್ಮ ಲೈವ್ ವಿಡಿಯೋನ ಬಂದ್ ಮಾಡ್ತೇನೆ.
ನಾವೆಲ್ಲ ಒಂದು ಒಳ್ಳೆ ವ್ಯವಸ್ಥೆ ತರಬೇಕು.
ಏ ಹೊಡಿಪ ಅಂತ ಮುಂದೆ ಇಲ್ಲ, ಮುಂದೆ ಹೊಡಿ,
ನಮ್ಮವರು ಫೋಟೋ ತೆಗಿತಾ ಇದಾರಾ? ಫೋಟೋ ವಿಡಿಯೋ.
ಮುಂದೆ ಹೊಡಿ ಅಂತ.
ಆಯ್ತು.